ಓಹೋ ಶಾಂತಕರ, ಎಲ್ಲೋಗಿದ್ರಿ? ಎರಡು ದಿನ ಊರಾಗ ಇದ್ದಿದ್ದಿಲ್ಲ?
ಅಯ್ಯೋ ಇಲ್ರಿಪ್ಪ, ಅದ ನನ್ನ ಸೊಸಿ ಅದ ಒಂದು ಸ್ಟೇಷನರಿ ಅಂಗಡಿ ಹಾಕ್ತೇನೆ ಅಂದಿದ್ಲ, ಹಂಗಾಗಿ ಒಂಚೂರು ಹುಬ್ಬಳ್ಳಿ ಇದು ಬೆಂಗಳೂರಿಗೆ ಹೋಗಿದ್ದೆ ರೀ ಹುಬ್ಬಳ್ಳಿಯಿಂದ.
ಸಾಂಗ್ವಾ ಕೆಲ್ಸ ಆತಲ್ರಿ ಒಟ್ಟ?
ಹಾ ಆತ್ ನೋಡ್ರಿಪ್ಪ. ಮತ್ತೆ ಅಲ್ಲಿ ಸ ಹೋಲ್ಸೇಲ್ನಾಗ ಏನೇನ ಸಾಮಾನು ತಗೊಂಬಂದ್ರೆ ಆ, ಈಗ ಅಂಗಡಿ ಸ್ವಚ್ಛ ಮಾಡಕ್ಕೂ ಹೋಗ್ಬೇಕು ನಾತಿದ್ರಪ್ಪ.
ಆಗ್ಲಿ ಬಿಡ್ರಿ, ಹೆಣ್ಮಕ್ಳು ಏನಾರ ಒಂದ್ ಕೆಲಸ ಮಾಡ್ತಿರ್ಬೇಕು, ಖಾಲಿ ಕುಂದ್ರದ್ ಏನೈತಿ. ಅಂದಂಗ ಗೌಡ್ರು ಏನ್ ಮಾಡಕತ್ತಾರ?
ಗೌಡ್ರು ಇಲ್ಲೇ ಇರ್ಬೇಕಂತೀನಿ ತಡ್ರಿ. ಏನ್ರಿ, ಒಂದ್ ಚಂದ್ರಪ್ಪಣ್ಣ ಬಂದಾರ ಬರ್ರಿ ಇಲ್ಲಿ. ಚಂದ್ರಪ್ಪಣ್ಣ ಕುಂದ್ರಿ, ಒಂಚೂರು ಚಾ ತೊಗೊಂಬರ್ತೇನೆ. ಆಕಿ ನನ್ನ ಸೊಸಿ ಏನ್ ಜಳಕಕ್ಕೆ ಹೋಗ್ಯಾಳ ಏನ?
ಏ ಬ್ಯಾಡ್ ಬ್ಯಾಡ್ರಿ ಗಿರ್ಜಕರ, ಇದು ಯಾರೋ ಗಿರ್ಜಕರ ಯಾಕೆ ಬಾಗಂದ್ರ ಏನೋ ಬಾಯಾಗ. ಹ್ಮ್, ಶಾಂತಕರ ಚಾಗಿ ಏನು ಬ್ಯಾಡ್ರಿ, ಕುಡ್ಕೊಂಡೆ ನಾಷ್ಟ ಮಾಡ್ಕೊಂಡೆ ಬಂದಿದ್ದೆ.
ಅಯ್ಯ ಮಾಡಿದ್ರೆ ನಿಮ್ಮ ಮನ್ಯಾಗ ಆತಪ್ಪ, ನಮ್ಮ ಮನ್ಯಾಗ ಆತನ ತಪ್ಪಾಡ್ರಿ, ತಗೊಂಬರ್ತೇನೆ.
ಅಯ್ಯೋ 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 ಶಾಂತಕರ, ನಾನೇನ್ ಚಾ ಕುಡಿಯಾಕ ಮುಜುಗರ ಮಾಡ್ಕೊಳ್ಳೋದಿಲ್ರಿ ನಿಮ್ಮ ಮನ್ಯಾಗ. ಥ ಅಲ್ಲ, ನಿಮ್ಮ ಮನೆ ನಾ ಯಾಕ್ರಿ ಮುಜುಗರ ಮಾಡ್ಕೊಲಿ? ನನಗ ಶುಗರ್ ಒಂದು ಬಂದೈತ್ರಿ ಈಗ ಒಂದು ಹದಿನೈದು ಇಪ್ಪತ್ತು ದಿನ ಆತ್ ಗೊತ್ತಾಗಿ. ಅವಾಗಿಂದ ಚಾ ಕುಡಿದು ಭಾರಿ ಕಟ್ನಿಟ್ಟು ಮಾಡಿಬಿಟ್ಟೇನಿ. ಆ ಶುಗರ್ ಗುಳಿಗೆ ಅಂತ ಬರ್ತಾವ ನೋಡ್ರಿ ಅವು, ಇಟಿ ಇಟಿ ಚಾದಾಗ ಹಾಕೊಂಡ್ ಕುಡಿಯೋದು. ಅದನ್ನ ಹಾಕೊಂಡ ಒಂದ ಹೊತ್ತ ಬೆಳಗ್ಗೆ ಕುಡಿತೀನಿ, ಮತ್ತೆ ಚಾ ಮುಟ್ಟಕ್ ಹೋಗುದಿಲ್ಲ ಗೊತ್ತನ್ರಿ. ಯಾಕೆ ಬೇಕಪ್ಪ ಈ ಬೆಲ್ಲ ಸಕ್ಕರೆನೂ ಚಲೋ ಅಲ್ಲ.
ಅಯ್ಯ ನಮ್ಮ ಮನ್ಯಾಗ ಸುಗರ್ ಗುಳಿಗೆ ಇಲ್ಲಲ್ರಿ ಚಂದ್ರಪ್ಪಣ್ಣ, ಹಂಗ ಅರ್ಸಪ್ ಮಾಡ್ಕೊಂಡ್ ಬರ್ಲೇನ್ರಿ ಸಕ್ರೆ ಬೆಲ್ಲ ಹಾಕ್ಲಾರ್ದಂಗೆ?
ಅಯ್ಯೋ ಬ್ಯಾಡ್ರಿಪ್ಪ, ಅದನ್ನಂತೂ ಯಮಯಾತ್ನೆ ಕೆಟ್ಟಿಸ ಅದ್ನ್ಯಾವ ಕುಡ್ದನ್ರಿಪ್ಪ. ಇಲ್ಲ ಇರ್ಲಿ ಶಾಂತಕರ, ಇನ್ನೆಂ ಬಂದ ಕರ್ನೆ ಕುಡ್ದೋಕನಂತ. ನಮ್ಮನೆ ಅಂದ ಒಂದ್ ಶುಗರ್ ಗುಳಿಗೆ ಬೇಕಾದ್ರೆ ಕಿಸೆದಾಗ ಇಟ್ಕೊಂಬಂದ್ ನಿಮ್ಮನೆ ಮಾಡ್ಸ್ಕೊಂಡ್ ಕುಡ್ದೋಕನ್. ಈಗ ಸದ್ಯಕ್ಕೇನು ಬ್ಯಾಡ್ರಿ. ಚಂದ್ರಪ್ಪ ಏನ್ ಸಮಾಚಾರಪ್ಪ? ಎರಡು ದಿನ ಆಗಿತ್ತು ನೀನ್ ನೋಡಿ ನಾನು. ಅಯ್ಯೋ ಗೌಡ್ರೆ ಬೇಜಾರ್ ಮಾಡ್ಕೋಬೇಡ ಏನ್ರಿ, ಮಾಡ್ಕೋಬೇಡ್ರಿ. ನಿಮ್ ಕಡೆ ತಗೊಂಡಿದ್ನಲ್ರಿ ಹತ್ತು ಸಾವಿರ ರೂಪಾಯಿ, ಆ ರೊಕ್ಕ ಕೊಟ್ಟೋಗಣ ಅಂತ ಬಂದ್ ನೋಡ್ರಿ. ಅದಕ್ಕೆ ಬಡ್ಡಿ ಸೇರಿ ಹದಿನೈದು ಸಾವಿರ ಆಗೈತಿ. ತೋರಿ ಮೊದಲು ತಗೊಂಡ್ಬಿಡ್ರಿ ಆ ರೊಕ್ಕನ. ಅಯ್ಯೋ ಪುಣ್ಯಾತ್ಮ, ಕೊಡೋಪ್ಪ ಮೊದಲು ಕೊಡು.
ಚಂದ್ರಪ್ಪಣ್ಣ ಸುಳ್ಳು ಹೇಳಿದ್ರು ನಂಬ್ತೀರಿ, ಕರೆ ಹೇಳಿದ್ರು ನಂಬ್ತೀರಿ. ಇವ್ರ ಕಡೆ ತಗೊಂಡಿದ್ ರೊಕ್ಕದಾಗ ಹೊಳೆ ಕೊಟ್ಟವ್ರು ನೀವೇ ಇರ್ಬೇಕಂತ ನಾನು. ಅಲ್ಲ ಅದು ಎಷ್ಟೆಷ್ಟೋ ಬಡ್ಡಿ ಅವರೆಲ್ಲ ಮಾಡ್ತಿದ್ರಪ್ಪ ಮೊದಲು, ಏನಿತ್ತಿತ್ತ? ಇಲ್ಲ ಇಲ್ಲ. ಹಾ ಎಲ್ಲ ಮತ್ತೆ ರೊಕ್ಕ ಕೊಡೋದಷ್ಟೇ, ವಾಪಸ್ ಒಂದ್ ರೂಪಾಯಿ ಬರಂಗಿಲ್ಲ. ಏನ್ ಮಾಡ್ತೀರಿ?
ಅಯ್ಯ ಕಷ್ಟಪಟ್ಟು ದುಡ್ದಿದ್ದು ಎಲ್ಲಿ ಹೋಗುದಿಲ್ಲ, ಬರ್ತೈತಿ, ಸ್ವಲ್ಪ ತಡ ಆಕೈತಿ ಅಷ್ಟೇ. ಗೌಡ್ರೆ ಎಣಸ್ಗೋರಿ ರೊಕ್ಕ ಬೇಕಾರ. ತಾ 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 ನಿನ್ನ ಮ್ಯಾಗ ನಂಗೆ ನಂಬಿಕೆ ಐತು ಚಂದ್ರಪ್ಪ. ಯಾ ನೀ ಏನು ಎಣ್ಸೋದು ಮತ್ತೆ, ಇರ್ಲಿ ಇರ್ತೈತಿ. ಕುಂದ್ರ ಚಾ ಕುಡಿಯುವಂತೆ. ಈಗ ಅದೇ ಶಾಂತಕರ್ ಮುಂದೆ ಅಂದ್ ನೋಡ್ರಿ, ಶುಗರ್ ಬಂದೈತಿ, ಚಾ ಕುಡಿದ್ ಬಿಟ್ಟೇನಿ. ಇನ್ನೇನ್ ಬಂದ ಗೌಡ್ರೆ, ಮದ್ಗಿದ್ದೆ ಅಂದ ಬಂದೆ ಅಂದ್ರೆ ಊಟ ಗೀಟ ಮಾಡ್ಕೊಂಡೆ ಹೋಗನಂತ ಏನಂತೀರಿ? ಈಗ ಒಂಚೂರು ನಮ್ದು ಅರ್ಜೆಂಟ್ ಐತಿ, ಪ್ಯಾಟಿಗೆ ಹೋಗ್ಬೇಕ್ರಿ ಹುಬ್ಬಳ್ಳಿಗೆ. ಹಾ ಒಂದ್ ಸ್ವಲ್ಪ ಬಾರಿ ಕೆಲಸ ಅದಾವು, ಇದನ್ನ ಕೊಟ್ಟು ಹೋಗೋಣ ಅಂತ ಬಂದೆ. ನಿನ್ನೆ ಎರಡ್ ಸಲ ನೋಡಿದೆ ನಿಮ್ಮ ಮನೆ ಕಡೆ, ಮನ್ಯಾಗ ಯಾರು ಕಂಡಂಗ ಆಗ್ಲಿಲ್ಲ. ಆಮೇಲೆ ಮಲೇಶಣ್ಣನ್ ಕೇಳಿದೆ, ಅವ ಅಂದ ಹಿಂಗ್ ಹೋಗ್ಯಾರ ಅಂತೇಳಿ. ಹೌದಾ ಆತ್ ತಗೋ ಹಂಗಾರ ಅಂತೇಳಿ ಸುಮ್ಮನಾಗಿದ್ದೆ. ಈಗ ಚಲೋ ಆತ, ನೀವು ಬಂದಿರ ಸುದ್ದಿ ಗೊತ್ತಾಗತ್ಲೆ ಸೀದಾ ಬಂದ ನೋಡ್ರಿ ಕೊಡಾಕ. ನಾನು ಬರ್ತೇನೆ ಬರ್ತೇನೆ ಗೌಡ್ರೆ. ಅಬ್ಬಾ ಹದಿನೈದು ಸಾವಿರ ರೂಪಾಯಿ ನೋಡ್ದೇನ್ಲೇ, ಕೆಲ್ಸಕ್ಕೆ ಬಾರ್ದವ ಅನ್ನಂಗ ಮಾತಾಡ್ತಿದ್ದೆಲ್ಲ. ಕೊಟ್ಟಿದ್ದ ಹತ್ತು ಸಾವಿರ, ಹಾ ಈಗ ಐದ್ ಸಾವಿರ ಅದಕ್ಕೆ ಬಡ್ಡಿ ಸೇರಿ.
ಹಾ ತಪ್ಪ ಚಲೋ ಹತ್ ಕೊಡ್ರಿ, ತೆಗೆದಿಡ್ತೇನೆ.
ಅದ್ ತಗೋ ಹಿಡಿ ರೊಕ್ಕ ತಗೋ, ಇದನ್ನ ತೆಗ್ದಿಡ. ಅಂದಂಗ ಬಕೆಟ್ ಆಮ್ಯಾಗ ನೆಲ ಒರ್ಸು ಕೋಲು, ಕಸ ಹೊಡಿ ಕಸಬರ್ಗಿ ಎಲ್ಲ ಕೈಯಾಗ ಕೊಟ್ರೆ ಹೋಗಿ ಬಡ ಬಡ ಅಂಗಡಿ ಸ್ವಚ್ಛ ಮಾಡ್ತೀನಿ. ಮತ್ತೆ ಇಲ್ಲ ಅಂದ್ರೆ ನಾ ಮತ್ ಮೊದ್ಲ ನಿದ್ಗೆಟ್ಟೇನಿ ಮಕ್ಕೊಂಡ್ಬಿಡ್ತೇನೆ ನೋಡು.
ಅಪ್ಪ ಆ, ನಾನು ಬರ್ತೇನೆ ತಡಿ, ಒಬ್ನ ಆಕಿ ತ್ರಾಸಕತಿ, ನಾನು ಬರ್ತೇನೆ ತಡಿ.
ನಿಮ್ಮವ್ವ ಬರ್ತಾಳೆನ ಕೇಳ.
ನನ್ನ ನಡ ಬಗ್ಗದಲ್ಲ, ನನ್ ಕರಿಬೇಡ್ರಿ, ನನ್ ಕೈಲಾಗಲ್ಲಪ್ಪ.
ಹ್ಮ್ ಕುಂತು ತಿನ್ನಾಕೇಳ ಆನಿ ಮರಿಗತೆ ಮೈ ಬೆಳೆಸ್ಕೊಳಕ. ಹೋಗ್ಬಾ ಬಕೆಟು ಬಡ ಬಡ ಅದೇನ್ ತರ್ತೀಯ ತರ ಹೋಗ್. ಶಾಂತ, ದೀಪಾವಳಿ ಬಂತ ಹೆಂಗಿದ್ರು ಬಾ, ನಿನಗಂತ ನಾನು ಏನು ಕೊಡ್ಸೇ ಇಲ್ಲ.
ಇಬ್ರು ಜೊತೆಗೆ ಹೋಗೋಣಂತ. ಜೊತೆಗೆ ಹೋಗಿ ಪ್ಯಾಟಿ ಅಡ್ಡಾಡ್ಕೊಂಡು ನಿನಗೊಂದು ಮಸ್ತ್ ದ್ವಾಸಿ ಗೀಸಿ ತಿನ್ನಿಸಿ ಏನ ನಿನಗಂತೇಳಿ ಒಂದು ಚಲೋ ಸೀರೆ ಕೊಡಿಸ್ತೇನೆ. ಬಾ ಬಾ, ನಿನಗೆ ಎಂಥ ಸೀರೆ ಬೇಕು ಹೇಳು.
ತೆಗಿರಿ ಆ, ತಗ ಸೊಸಿ ಬಂದಾಳ ಮನ್ಯಾಗ, ಹುಡುಗಿ ಲಗ್ನದ ವಯಸ್ಸಿಗೆ ಬಂದತಿ, ಈಗ ಸೀರೆ ಕೊಡಿಸ್ತಾರಂತ ಇವ್ರು. ಬೇಡ ಬೇಡ, ಏನ್ ಬೇಡ, ಹಂಗಿದ್ರೆ ಬೇಕಾದ್ರೆ ರೊಕ್ಕ ಕೊಡ್ರಿ, ನಾನೇ ಹೋಗಿ ತಗೊಂಬರ್ತೇನಂತ.
ನೋಡು, ನಾಳೆ ನಾ ಸತ್ತಿಂದ ನನ್ನ ಗಂಡ ಕರ್ದ ಅವತ್ತು ಹೋಗ್ಲಿಲ್ಲ ಅಂತ ಪಶ್ಚಾತ್ತಾಪ ಪಟ್ರೆ ಏನು ಮಾಡೋಕ್ಕಾಗಲ್ಲ. ಈಗ ನಾ ಇದ್ದಾಗ ಬಂದ್ಬಿಡು.
ಓತೋತು ಎಂತ ಮಾತಾಡ್ತೀರಿ, ಸುಮ್ಮನೆ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಬರ್ಬೇಕು ಹೋದಲ್ಲ ಬರ್ತೇನೆ, ಅದಕ್ಕೇನಂತ ಆ, ಬರ್ತೇನೆ. ಹ್ಮ್, ತಿ- ಇದು ಹೋಗಿ ತಿಂದು ತಗೊಂಡ್ ಬರೋಣಂತ. ಅಲ್ಲ, ಬೇಕಿಗೆ ಕೊಡಿಸ್ತೀರನ? ಬೇಡ, ಸೊಸಿಗೆ ಒಂದು ತೊಗೊಂಬರ್ರಿ, ಮಗಳಿಗೆ ಒಂದು ತರ್ರಿ.
ಹ್ಞೂ ಆತು. ಅವ್ರಿಗೆ ಏನಾತಂದ್ರ ಅವ್ರಿಗೆ ಎಂಥದ್ದು ಬೇಕಂತದ್ ಗೊತ್ತಾಗಲ್ಲ. ನಿನಗೆ ಎರಡು ಸಾವಿರ ರೂಪಾಯಿದ್ದು, ಸೊಸಿಗೊಂದು ಎರಡು ಸಾವಿರ, ಮಗಳಿಗೆ ಒಂದು ಎರಡು ಸಾವಿರ, ಮಗ್ಗ ಎರಡು ಸಾವಿರ ಕೊಡ್ತೀನಿ. ಏನ ನಮ್ಮವ್ಗ ಒಂದು ಚಲೋದು ಯಾವ್ದಾರ ಸೀರೆ ತರ್ತೇನೆ, ಕಾಟನ್ ಈ ಮೊಣಕಾಲು ಮುರಿಯಾರ ಯಾವ್ದಾರ ಒಂದು ದೀಪಾವಳಿಗೆ ನಮ್ಮವನು ಚಲೋದು ಉಟ್ಕೊಲಿ. ನಮ್ಮ ಅಪ್ಪಗೂ ಒಂದು ಅಂಗಿ ಪ್ಯಾಂಟ್ ತ ಅಂಗಿ ಪ್ಯಾಂಟ್ ತೊಗೊಂಬರ್ತೇನಂತ. ಉಳ್ದಿದ್ ರೊಕ್ಕ ನನ್ನ ಖರ್ಚಿಗೆ ಬರ್ತಾವ. ಏನಂತಿ? ಅಡ್ಡಾಡಕ ಅದಕ್ಕೆ ಇದಕ್ಕೆ ಎದಕ್ಕಾರ ಬೇಕಾಕತಿ. ಹತ್ತು ಸಾವಿರ ಹೋಗ್ಲಿ.
ಹ್ಮ್ ಅಲ್ಲ, ಇದೆಷ್ಟು ಬಡ್ಡಿ ಸಾಲ ಆಗೈತಿ, ಒಂಚೂರು ಕೈಗಡ ಕೈಯಾಗ ರೊಕ್ಕ ಇಟ್ಕೊಂಡಿದ್ರೆ ಇದಕ್ಕಾರ ಸಾಲ ಪಾಲ ಹರಿಯಾಕ ಉಪಯೋಗಕ್ಕಿದ್ದಿಲ್ಲ. ಅದೇನ ಅಂತಾರಲ್ಲ, ರೊಕ್ಕ ಬರ್ತಿದ್ದಂಗ ಹಿಂಗೆ ಉಡಾಯಿಸ್ಬಿಡ್ದನ.
ಬಾಯಿ ಮುಚ್ಕೊಂಡಿರ ಮೇರೆ ಜೀವನ ಪರ್ಯಂತ ಹೊಂದ್ಕೊಂಡಿದ ಸಾಲ ಸಮದಿ ಅದು ಇದು ಅಂತ ಬಾಳೆ ಮಾಡೋದು ಆಕತಿ. ನಮಗಾಗಿ ನಮ್ಮ ಜೀವನ ನಾವು ಕಳೆಯೋದು ಬೇಡನ್ಲೆ ಸ್ವಲ್ಪರ. ಸುಮ್ಮನಿರು ನೀನು, ಹೋಗ್ಬರ್ನಂತ ನಾಳೆ ಪ್ಯಾಟಿಗೆ.
ಹ್ಞೂ ಅಪ್ಪ, ಕಸ್ಬರ್ಗೆ ನೆಲ ವರ್ಷ ಕೋಲ್, ಆಮ್ಯಾಗ ಇದು ಬಕೆಟ್ ಚರಿಗೆ ಎಲ್ಲ ತೊಗೊಂಡೇನು ಬಾಪ.
ಶಾಂತ, ಈ ರೊಕ್ಕ ತಗೋ, ಹಿಡಿ ತೆಗೆದಿಟ್ಕೋ, ನಾವು ಹೋಗಿ ಬರ್ತೀವಿ.
ಹ್ಮ್ ಹೋಗಿ ಬರ್ರಿ. ಆ, ಮಧ್ಯಾಹ್ನಕ್ಕೆ ಏನಾರ ಒಂದಿಟ್ಟು ಡಬ್ಬೆ ಕಟ್ಕೊಂಡು ಬರ್ತೇನೆ ತಗೋರಿ ಅಡ್ಡಾಡ್ಕೋ ಅಂತ. ಏನ ಅಲ್ಲೇ ತಿನ್ನಕ್ ಬರ್ತೈತಿ.
ಏ ನಾಷ್ಟ ನಾವು ಹೊತ್ತಾಗಿ ಮಾಡೇವಿ, ಮತ್ತೇನು ಮಧ್ಯಾಹ್ನ ಕಟ್ಕೊಂಬತ್ತಿ? ಸಂಜಿಕ ನಾ ಒಂದು ನಾಲ್ಕೂವರೆ ಐದು ಗಂಟೆಗೆ ಅಲ್ಲೇ ಇರ್ತೇವೆ ನಾವು ಸ್ವಚ್ಛ ಮಾಡಿ. ನೀನು ಅಷ್ಟು ಕಡೆ ಮನೆಗೆ ಬರೋಕ್ಕಾಗಲ್ಲ. ಸಂಜಿಕ ಹಿಂಗೆ ಮಾಡು, ಚಲೋತ್ತಂಗೆ ಗಿರ್ಮಿಟಿ ಹಚ್ಕೋ. ಗಿರ್ಮಿಟಿ ಹಚ್ಕೊಂಡು ಒಂದು ನಾಲ್ಕೈದು ಮಿರ್ಚಿ ಮಾಡ್ಕೊ, ಚಲೋತ್ತಂಗೆ ಮಿರ್ಚಿ ಮಾಡ್ಕೊ ಮನ್ಯಾಗ. ಮತ್ತೆ ಗಿರ್ಮಿಟಿ ಮಿರ್ಚಿ ತೊಗೊಂಡು ಬಾ, ಒಂದಿಟ್ಟು ಥರ್ಮಸ್ನಾಗ ಒಂದು ನಾಲ್ಕು ಕಪ್ ಚಾ ಹಾಕ್ಕೊಂಡು ತಿಂದಲ್ಲೇ ಆರಾಮ್ ಅಂಗಡಿ ಕಡೆ ಬರೋಣಂತ.
ಅಲ್ಲೆಲ್ಲ ಏನ್ ಮಾಡ್ಕೊಂಬರಕ್ ಆಗಂಗಿಲ್ಲ, ಅಲ್ಲೇನು ಒಬ್ರಿಬ್ರು ಇರಂಗಿಲ್ಲ. ಮತ್ತೆ ಪರಿಚಯದವ್ರು ಬಂದ್ರ ಅವ್ರಿಗೆ ಬಿಟ್ಟು ತಿನ್ನಕತ್ತೈತನ ಸರಿ ಅನ್ಸಂಗಿಲ್ಲ. ಹಂಗೆಲ್ಲ ಮನೆಗೆ ಬರ್ರಿ, ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ಸಂಜೆಗೆ ಗಿರ್ಮಿಟಿ ಮಾಡಿ ಮಿರ್ಚಿ ಮಾಡಿ ಏನ ಚಾ ಮಾಡಿ ಕೊಡ್ತೇನೆ, ತಿನ್ನು ಅಂತ್ರಿ.
ಹ್ಞೂ ಆತಾತು, ಬರ್ಲೆ ನಡ್ಲೆ ಹೋಗೋಣ.
ಸಾವಕಾಶ, ಮ್ಯಾಗ ಹತ್ತಿ ಇಳ್ಯಾಕ ಹೋಗಿ ಅದು ಮತ್ತೆ ಕಾಲ್ಗಿಲಿ ಏನ್ರ ಅದು ಮಾಡ್ಕೊಂಡಿರಿ ಹಬ್ಬದ ಹೊತ್ನ್ಯಾಗ, ಹುಷಾರೇ. Shantakka ಎಲ್ಲಿ ಹೋಗಿದ್ದಿ? ಕುಂದ್ರಿ ಯವ್ವ ಪಾರಕ್ಕ, ಕುಂದ್ರಿ ಗಿರ್ಜಕ್ಕ. ಅಯ್ಯೋ ದೊಡ್ಡ ಕತಿ ಆಗಿತ್ತು, ಕುಂದ್ರಿ. ಯಾಕ Shantakka ಏನಾತು? ಯಾಕ ಭಾಳ ಬ್ಯಾಸ್ರಲೇ ಮಾತಾಡ್ದಂಗ ಆಕೈತಲ್ಲ? ಅಯ್ಯೋ ಯವ್ವ, ಬೆಂಗಳೂರಾಗ ಯವ್ವ ರೊಕ್ಕ ರೂಪಾಯಿ ಇಟ್ಕೊಂಡು ಹೋಗೋದು ಭಾರಿ ವಜ್ಜ ಐತಿ ಯವ್ವ. ಅಲ್ಲೇ ಅಂತಲ್ಲ ಬಿಡು ಕಳ್ರಿ, ಏನ್ ಎಲ್ಲ ಕಡೆನೂ ಅದಾರ, ಏನ್ ಇಂಥವೆಲ್ಲ ಎಲ್ಲ ಕಡೆ ನಡೀತಿರ್ತೈತಿ. ಆದ್ರೆ ನಮಗಾಗಿದ್ದ ಅಲ್ಲಲ್ಲೇ ಯವ್ವ, ಹಂಗಾಗಿ ಅಂತ ಇದ್ದಿದ್ದು ಸುಕ್ಕಂದಿತ್ತ ಯವ್ವ. ಏನೇನಾತು ಗೊತ್ತನ ಗಿರ್ಜಿ?
ಇಷ್ಟೆಲ್ಲ ಅಥವಾ ಇಷ್ಟಾಗಿ ರೊಕ್ಕ ಸಿಗ್ಬೇಕಾದ್ರ ಯವ್ವ ಸತ್ ಮಾಜಲ್ಮ ಕಂಡನ್ ನೋಡು. ಹೂವಾ ದೇವ್ರೇ, ಪುಣ್ಯ ಮಾಡಿ ಬಿಡ Shantakka, ಏನ ನಸೀಬ ನಿಂದು ಸಿಕ್ಕೇತ್ ರೊಕ್ಕ, ಇಲ್ಲಂದ್ರ ಗತಿ ಏನಿತ್ತ? ಹೂನ ಗಿರ್ಜಿ, ಅವ್ವ. ಅದು ಬಿಟ್ರೆ ಗಿರ್ಜಿ, ಊರಿಗೆ ಹೋಗೋತ್ನಾಗ ರೋಡರ ಒಂದ್ ಐತವ ಅಲ್ಲಿ ಪೀಡಾಗ ಹೋಗುದು, ಎಂತ ಚಂದ ಮಾಡ್ಯಾರ ರೋಡು, ಸಾಪಾಗಿ ನುಣ್ಣಗ ತುಪ್ಪ ಹಾಕಿ ತುಪ್ಪ ಬಳಕೋಬೇಕು ಬಿಡು, ಅಷ್ಟ್ ಚಂದದವ Shantakka ರೋಡ್. ವಾ ಬಿಡ, ಇಲ್ಲಿ ನಮ್ಮ ಕಡೆ ಯಾವಾಗ ಅಕ್ಕವನವ ಹಂಗ ಇಲ್ಲ, ಒಂದೊಂದ್ ಕಡೆ ಚಲೋ ಅದಾವ, ಒಂದೊಂದ್ ಕಡೆ ಭಾಳ ಹೊಡ್ದಾವ, ಭಾಳ ಒಂದ್ ನಮೂನಿ ಮಾಡಿಬಿಟ್ಟಾರ ಅದನ್ನ. ಸ್ವಲ್ಪ ಚಂದಾಗಿ ಮಾಡಿದ್ರೆ ಚಲೋ ಆಕತಿ, ಮಾಡ್ತಾವ ಬಿಡ್ತಾವ. ಆದ್ರೂ Shantakka ಹ್ಮ್ ಕರೆನವ ನಸೀಬ್ ಬಿಡು ನಿಂದು ಸಿಕ್ಕೇತಲ್ಲ, ಇಲ್ಲಂದ್ರ ಗತಿ ಏನ್ ಹೇಳ, ಹೌದಿಲ್ಲ? ಅಯ್ಯೋ ದೇವ್ರ ಗತಿವ, ಮತ್ತೇನೈತಿ ದೇವ್ರ ಗತಿ. ಇದೇನ Shantakka ರೊಕ್ಕ? ಅಯ್ಯೋ ನನ್ ಗಂಡ ಬಡ್ಡಿಗೆ ಸಾಲದಂಗೆ ಕೊಟ್ಟಿರ್ತಿದ್ನಲ್ಲವ, ಹ್ಮ್ ಅದ್ರಾಗ ಒಬ್ರು ವಾಪಸ್ ಕೊಟ್ಟಾರ ರೊಕ್ಕ ಈಗ ಬಂದು, ಅದು ಯಾವಾಗ ಕೊಟ್ಟಿದ್ನೋ ಅವ್ರು ಎಟ್ ಕೊಡೋದಿತ್ತು ಒಟ್ಟಿಷ್ಟು ಬಂದು ಕೊಟ್ಟಾರ ಈಗ. ಹಾಂ ಗೊತ್ತನ, ಅದನ್ನೇ ಇಟ್ಕೊಂಡು ಕೈಯಾಗ ಕುಂತಿದ್ನಿ. ಈಗ ನನ್ನ ಗಂಡ ನಾಳೆ ಅದು ಎಂತದ ಸೀರೆ ಕೊಡಿಸ್ತೀನಿ ತಿನ್ನಕ್ಕೆ ಹೋಗ್ಬರೋಣ ಅನ್ನಕತ್ತಾರ, ಏನ್ ಮಾಡ್ತಾರ ಏನವ. ಹೋಗಿ ಬರ್ರಿ ಗಂಡ ಹೆಂಡತಿ ಆರಾಮಾಗಿ, ನಸೀಬ ಹೋಗಿ ಬರ್ರಿ. ಯಾಕೆ ಒಲ್ಲೆ ಅಂತ Shantakka? ಹಾಂ ಈಗ ನೋಡಿ ನಾವು ಹೋಗ್ಬೇಕಂದ್ರ ಆಕತ್ತೇನ ನಿಂಗೆ ಪಾಪ ಗೌಡ್ರ ಅಷ್ಟು ಪ್ರೀತಿಲೇ ಕರ್ಯಾಕತ್ತಾರ, ಒಲ್ಲಿಗಿಲ್ಲ ಅನ್ನಕ್ಕೆ ಹೋಗ್ಬೇಡ, ಹೋಗಿ ಬಾ. ಏನು ಯಾರು ಅನ್ನಕ್ಕೆ ಏನೈತಿ, ಗಂಡ ಹೆಂಡತಿ ಅಲ್ಲಿ ಹೋದ್ರೆ ಏನು ತಪ್ಪೈತಿ, ಹೋಗಿ ಬರ್ರಿ. <laughs> ಕುಂದ್ರಿ ಅಂದ್ರೆ ಚಾ ಮಾಡ್ಕೊಂಡ್ ಬರ್ತೇನೆ. ಯಾರು ನೀವು? ಹಾಂ ಎದಕ್ಕೆ ಕೊಟ ಒಟ ಹಚ್ಚಿರಿ ಇಲ್ಲಿ ಒಳಗೆ ಮನಗಾಕ ಆಗೋಲ್ತಂತಟಗ ಕಣ್ಣು ಮುಚ್ಚಿ. ಯಾರು ನೀವು? ನಾವು ನಿಮ್ಮ ಮಕ್ಳು. ಹಾ ಊರು ಈ ಗಂಡ ಮನೆ ಹತ್ರ ಬಂದೇವಿ. ಆರಾಮದಿಯಾ? ಯವ್ವ ಹೆಂಗದೀವಿ? ನನ್ನ ಮಕ್ಕಳ? ಹಾಗ ನಿನ್ನ ನನಗಿರದ ಎರಡು ಗಂಡು. ಓ ಇದ್ ನೆನ್ಪೈತಿ. ನಾವಿಲ್ಲ ಬಾಜು ಮನೆಯವ್ರ, ಬಾಜು ಮನೆಯವ್ರ ನಿನ್ ಸೊಸಿ ಜೋಡಿ ಮಾತಾಡಕಂತ ಬಂದಿದ್ವಿ. ಹಂಗನ್ ಮತ್ತ ಮಕ್ಕಳಂತ ಕೆಬಿಕಿ ಬಿಡಾಡಿ. ಗೌಡ್ರು ಗಾ ತಂದಿ ಮಗ ಇಬ್ರು ಅಂಗಡಿ ಸ್ವಚ್ಛ ಮಾಡಿ ಎಲ್ಲ ಒಗಟ್ ಮಾಡಿ ಬರ್ತೇನೆ ಅಂತ ಹೋಗ್ಯಾರ. ಹೌದನಾ, ಚಲೋ ಆತು ಬಿಡು. ಊರಾಗ ಒಂದ್ ಟೇಸ್ನರಿ ಆತು, ಒಂದು ಟಿಕ್ಳಿ ಬೇಕಾದ್ರೂ ಪ್ಯಾಟಿಗೆ ಓಡು ಬಾಳೆ ಇತ್ತು ನಮ್ದು. ಚಲೋ ಆತು ತಗೊಂಡ್ ಏನಾರ ಮಾಡ್ಬೇಕು Shantakka, ಯಾಕ ನಿನ್ ಸೊಸಿ ತಲೆ ಒಳಗೆ ಇದಾರ ಬಂದತಲ್ಲ. ಮಾಡ್ಲಿ ಮಾಡ್ಲಿ, ಒಳ್ಳೇದಾಗ್ಲಿ. ಎಲ್ಲ ಸಯ್ಯ ಈ ಮಕ್ಕಳ ಮರಿ ಬಗ್ಗೆ ಒಂಚೂರು ಯಾಕ ವಿಚಾರನ ಮಾಡುವಲ್ರು ಇಬ್ರು. ನಾನ ಅಂದ್ರಿನ್ ಬೇಜಾರಾಕಾರ ಅಂತೇಳಿ ಬಾಯಿ ಮುಚ್ಕೊಂಡದೇನಿ. ನೋಡೋಣ ಯಾವ ಥರ ಒಂದಿನ ಕೇಳ್ತೇನೆ, ಏನವ ಏನಾತು ದವಾಖಾನಿ ಪಕಾನಿ ಹೋಗ್ತೀರ ಮಾಡ್ತೀರ ಅಂತೇಳಿ ಇನ್ನು ಕೇಳ್ಬೇಕಾತಷ್ಟೇ. ಮಾಡ್ಕೊಂತಾರೆ ಬಿಡ Shantakka, ಏನು ಮಾ ವಯಸ್ಸು? ಹಾಂ ಅಯ್ಯೋ ದೇವ್ರೆ, ಈಗ ಯಾರು ಮುದುಕದಾರ ತಲೆ ಕೆಡಿಸ್ಕೊಳ್ಳೋದಿಲ್ಲ ಪಾಪ, ಅವು ಏನೋ ಒಂದು ಮಾಡ್ಬೇಕಂತ ಮಾಡ್ತಾ ಅದಾವು. ನೀ ಯಾಕೆ ಹಂಗೆ ಮಾಡ್ತಿ ಬಿಡ Shantakka? ಅಕ್ಕ ಅಕ್ಕ ನಿಧಾನಕ್ಕ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರ್ಬೇಕಲ್ಲ Shantakka. ಅಕ್ಕ ಅಕ್ಕಿಗಾರ ಏನು ತೊಂದರೆ ಇತ್ತು? ತೊಂದರೆ ಏನಿಲ್ಲ, ತೊಂದರೆ ಏನಿಲ್ಲ, ಆದರೂ ಆಗೋ ವಯಸ್ಸಕ್ಕೆ ಆಗ್ಬಿಟ್ರೆ ಚಲೋ ಆಕತಿ. ಅದೇ ಒಂದೇ ಸ್ವಲ್ಪ ಚಿಂತೆ ನನಗಷ್ಟೇ. ಅಕ್ಕತ್ತು Shantakka, ಯಾಕಂಗ ಇದು ಮಾಡ್ಕೊಂತಿ ಅಕ್ಕತಿ.
ಹಾಳಾದ ನೀರು ಈಗ ಖಾಲಿ ಆಗ್ಬೇಕನ ಏನ್ರಿ?
ಏನು ಇದು ಕುದ್ರಾತಿ?
ನೀರ್ ಖಾಲಿ ಆಗ್ಯಾವ, ನೀರ್ ಏರಿಸ್ಬೇಕು. ಅದನ್ನೇ ಅದಕ್ಕೆ ಒದರಿದ್ದು ಅಷ್ಟೇ. ನೀರ್ ಏರಿಸ್ರಿ, ಅದನ್ನ ಹೇಳ್ಬೇಕಾ ಏನ್ ಹೇಳ್ಬಾರ್ದು? ಹೇಳ್ ನಂಗಾರ ನೋಡೋಣ. ನಾ ಹೇಳಿದ್ರೆ ಪಾಪ ನೀವೇನು ಮಾಡಲ್ಲಲ್ಲ ಮತ್ತೆ ಅದಕ್ಕೆ ಹೇಳಂದ್ರೆ ಹೇಳ್ತೇನಪ್ಪ, ಬೇಡ ಅಂದ್ರೆ ಬೇಡ. ನಾನೇ ಎದ್ದೋಗ ಒಂದ್ ಸ್ವಲ್ಪ ನೀರ್ ಏರಿಸ್ಕೊಂತೇನೆ, ಮತ್ತೇನ್ ಮಾಡೋದು? ಮತ್ತೀಗ ಎದ್ದು ಇನ್ನ ಕೈ ರಾಡಗ್ಯಾವಲ್ಲ, ಮತ್ತೆ ಅಂಗಿ ಬೇರೆ ಮುದ್ರಕೊಂಡ್ ಕುಂದ್ರಬೇಕಲ್ಲ ಅಂತೇಳಿ ನಿಮಗೆ ಹೇಳಿದ್ದಷ್ಟೇ. ಏರಿಸ್ತೀರೋ ಏನ್ ನಾನು ಹೋಲು?
ನಾನು ಏರಿಸ್ತೇನೆ, ನೀನು ಮಾರಿ ಕರ್ಗೆ ಎದಕ್ಕೆ ಮಾಡಿ ಅದನ್ನ ನಂಗೆ ಫಸ್ಟ್ ಹೇಳು. ಎದಕ್ಕೆ ಸಿಟ್ ಸಿಟ್ ಮಾಡಾತಿ ನನ್ನ ಮೇಲೆ? ಏನು ಅಂದೆ ನಾನು ನಿನಗೆ? ಅಯ್ಯೋ ಮಾರಾಯ, ನಾನು ನೋಡಾತೀನಿ ನೀನು ರಾತ್ರಿ ಬಂದಾಗಿಂದಾನು ನಿಂದ ಹಚ್ಚಿಬಿಟ್ಟು ಒಂದು ಅಳತಿ ಸುಮ್ಮನೆ ಅದೇನೆ ಅಂತೇಳಿ ವಟ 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 ಸ್ವಲ್ಪ ಸುಮ್ಮನಿರು. ಏನಾತಿ ಹೇಳೀಗ?
ಹಾ ಏನಾತ? ಹಂಗ ನಂದು ಸೊಕ್ಕು ಬೀಜ ಬೇಜಾರು, ಅದಕ್ಕೆ ಹಂಗದೇನಿ. ಏನಾಗಬೇಕಿತ್ತು ಹೇಳ್ರಿ ಹೋಲ್, ನನ್ನ ಯಾರು ಕೇಳೋರದಾರ ಹೇಳೋರದಾರ.
ಏನಾತು?
ಶಿಲಿಂಗಯ್ಯ
ಅಯ್ಯೋ, ಇವ್ರು ಎದಕ್ಕೆ ಬಂದ್ರಪ್ಪ? ಬರ್ರಿ ಅತ್ತಿಗೆಮ್ಮ, ಇಲ್ಲಿ ಬಾಂಡೆ ತಿಕ್ಕಾತಾಳ ಬರ್ರಿ.
ನೀರು ಏರ್ಸೋಗ್ರಿ. ಈಕೆದಕ್ಕೆ ಬಂದ್ಲ ತಗ ಉರಿಯ ಬೆಂಕಿ ತುಪ್ಪ ಸುರಿದಂಗೆ ಏನಾರ ಮಾತಾಡ್ತಾಳೆ ಈಗ. ಮಕ್ ಮಂಗಳಾರತಿ ಮಾಡಿ ಕಳಿಸ್ತೀನಿ. <laughs> ಯಾವಾಗ ಬಂದ್ರಿ ಬೆಂಗಳೂರಿಂದ? ಅಯ್ಯೋ ಬಕೆಟ್ ಮುರಿತೈತೆ ನಾಕ ಅದು. ಏ ನಾನೇನು ಅಷ್ಟು ವಜ್ಜಿ ಇಲ್ಲ, ಲೈಟ್ ವೆಯ್ಟು. ಹಾಂ ನಾ ಅಷ್ಟು ವಜ್ಜಿ ಇಲ್ಲವ, ಬರೀ ಒಂದು ಐವತ್ತು ಕೆ ಜಿ ಏನೋ ಇರ್ಬೇಕಷ್ಟ ನಾನು ನಾನು ನಡ್ತೈತೆ. ಹ್ಞೂ ಬೆಂಗಳೂರಿಂದ ಯಾವಾಗ ಬಂದ್ರಿ? ಬೆಂಗಳೂರಿಂದನಾ? ನಾವು ಇದು ಏನದು ಯಾವಾಗ ಬಂದ್ವಿ? ಹಾಂ ನೀನು ರಾತ್ರಿ ಬಂದ್ವಿ. ಅಯ್ಯ ಹಂಗ್ಯಾಕ ಬುದ್ಧಿ ಪ್ರಮಾಣ ಅದಾರಂಗ ಮಾತಾಡಕತ್ತಿಯಲ್ಲ, ಯಾವಾಗ ಬಂದ್ವಿ ಅಂತ ಬೆಳಗ್ಗೆ ಹೇಳೋದ್ರಾಗ ಮರ್ತೀಯ? ಅಯ್ಯೋ ತಲೆ ಹೊಡ್ಯಾಕತ್ತಿತ್ತು ಅದ, ಅದಕ್ಕೆ ಏನು ಹೇಳತ್ತೇನಂತ ಗೊತ್ತಾಗ್ಲಿಲ್ಲ, ತಲೆ ಹೊಡ್ಯಾತಿತ್ತು. ಹಾಂ ಬೆಂಗಳೂರಾಗ ಏನೇನು ನೋಡ್ಕೊಂಬಂದ್ರಿ? ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ನೋಡ್ಕೊಂಬಂದ್ವಿ. ಆಮೇಲೆ ಚಲೋ ಚಲೋ ಹೋಟೆಲ್ನಾಗ ಊಟ ಮಾಡಿದ್ವಿ, ಮಸ್ತ್ ಒಂದು ದೊಡ್ಡ ಹೋಟೆಲ್ನಾಗ ಉಳ್ಕೊಂಡ್ವಿ. ನಾನೊಂದು ಎರಡು ಜೊತೆ ಡ್ರೆಸ್ ತೊಗೊಂಡೆ. ಆಮ್ಯಾಗ ನಿಮ್ಮ ಮಗಳು ಅದೇನೋ ಅಂಗಡಿ ಇಡ್ಬೇಕಂತೇಳಿ ಅದೇನೇನೋ ತೊಗೊಂಡ್ಲಪ್ಪ, ಅದು ತೊಗೊಂಡ್ಲು. ಮಸ್ತ್ ಅಡ್ಡಾಡಿದ್ವಿ ಬಿಡ್ರಿ. ನಾವಂತೂ ಬೆಂಗಳೂರು ನೋಡ್ತೇವೆ ಅಂತ ಅನ್ಕೊಂಡಿದ್ದಿಲ್ಲ. ಅಯ್ಯೋ ಬೆಂಗಳೂರರ ಐತಕ್ಕ, ನೋಡ್ ತಕ್ಕದೈತ್ ಬಿಡಕ್ಕ. ಅಯ್ಯೋ ಎಂತೆಂಥ ಬಿಲ್ಡಿಂಗು, ಅದು ಎಂತೆಂಥದ ಕಬ್ಬಿನ ಪಾರ್ಕು, ಕಬ್ಬನ್ ಪಾರ್ಕು, ಆಮೇಲೆ ವಿಧಾನಸೌಧ, ಲಾಲ್ಬಾಗು ಎಲ್ಲ ನೋಡ್ಕೊಂಬಂದ್ವಿ. ಮಸ್ತ್ ಅಡ್ಡಾಡಿದ್ವಿ. ಎಷ್ಟು ದೊಡ್ಡ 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 ಬಿಲ್ಡಿಂಗು. ಆ ಊರಾರ ನೋಡ್ಬೇಕು ಮನುಷ್ಯ ಅದ ಒಂದ್ಸಲಾರ ಇಂಥವೆಲ್ಲ ಊರು ಕಂಡು ಬರ್ಬೇಕು ಕರೇನಪ್ಪ. ಭಾರಿ ಮಸ್ತಿತ್ತು ನೋಡಾಕ, ಎರಡು ಕಣ್ಣು ಸಾಲ್ದ. ಹ್ಞೂ ಏನ ಕೊನಕ್ ತೆಗ್ಯಾಕ ಬಂದಿದ್ಲ, ಬಾ ನೀನು ಹೊಟ್ಟೆ ಉರ್ಸ್ ಕಳಿಸ್ತೀನಿ. ಹೌದಾ, ಅಷ್ಟು ಚಲೋ ಇತ್ತಾ? ಅಯ್ಯೋ ಚಲೋ ಇತ್ತ ಅಂತ ಕೇಳ್ತಿಲ್ಲಕ್ಕ, ಭಾರಿ ಇತ್ತು ಬಿಡು. ಅದ್ರಾಗಾರ ಒಂದು ದೊಡ್ಡ ದೊಡ್ಡ ಹೋಟೆಲಿಗೆ ಹೋದಿ ಊಟಕ್ಕೆ. ಆ ನಾವು ಉಳ್ಕೊಂಡಿದ್ದ ಹೋಟೆಲ್ ಫೋಟೋ ತೋರಿಸ್ತೀನಿ ಈಗ ಫೋನ್ಯಾಗ. ದೊಡ್ಡ ಹೋಟೆಲ್ನಾಗ ಉಳ್ಕೊಂಡಿದ್ವಿ ಗೊತ್ತಾ? ಅಬ್ಬಾ ಆರಾಮ್ ಅಂತ ಹೋಟೆಲ್ನಾಗ ಉಳ್ಕೊಂಡು ಒಂದಿನ ಯಾವ್ದು ಮನಿ ಕೆಲಸ ಚಿಂತಿಲ್ದಂಗೆ ಏನು ಇಲ್ದಂಗೆ ಆರಾಮ್ ಎಲ್ಲ ಚಿಪ ಚಿಕ್ಕಪೇಟೆ ಅವೆಲ್ಲ ಅಡ್ಡಾಡ್ಕೊಂಡು ನೋಡ್ಕೊಂಡು ಆರಾಮ್ ಬಂದೀವಿ ನೋಡಕ್ಕ. ಹೌದಾ? ಹ್ಞೂ ಚಲೋ ಬಿಡುವ, ನಿಂದ ನಶೀಬ. ನಾವೀ ಕೊಂಪಿ ಬಿಟ್ಟೆಲ್ಲ ಹೋಗ್ತೀವಿ. ಅಲ್ಲ ಒಂದು ಮಾತು ಹೋಗೋತ್ನಾಗ ಹೇಳ್ಬಾರ್ದನ, ನಾನು ಬರ್ತಿದ್ದೆ. ಅಯ್ಯ ನನ್ಗೇನು ಗೊತ್ತಕ್ಕ, ನಾನು ಹೋಗೋದ ಗೊತ್ತಿದ್ದಿದ್ದಿಲ್ಲ. ಅವರು ಶಾ ಶಾ ಚಿಗವಾರ ಶಾಂತವತಿಯರ್ ಅದಾರಲ್ಲ ಅವ್ರು ಚಿಕ್ಕಮ್ಮರ, ಅವರು ಪೆಟ್ರೋಲ್ ಹಾಕಿಸ್ತೇನೆ ಬಾ ಹೋಗೋಣ ಅಂದಿದ್ರಂತೆ. ಇವ್ರು ಬಂದು ಹಿಂಗೆ ಹೊಂಟೇನಿ ಅಂದ್ರೆ ನಾನು ಹಂಗಾರೆ ಮನೆಯಾಗಿದ್ದು ಏನು ಮಾಡೋದು, ನಾನು ಬರ್ತೀನಿ ಅಂತೇಳಿ ಹೋಗಿದ್ದಷ್ಟೇ. ನನಗೆ ನಿಮಗೆ ಹೇಳಿರ್ತಾರಂತ ಮಾಡಿದ್ದಪ್ಪ. ಅಲ್ಲ, ನಾವು ಹೇಳೋದು ಯಾಕೆ ಬೇಕಂತ ನಿಮ್ಮ ಮಗಳೇ ಹೇಳ್ಬೇಕಲ್ಲ. ನಮ್ಮ ಮಾತು ತೊಗೊಂಡು ಏನು ಮಾಡ್ತೀರಿ? ನಿಮ್ಮ ಮಗಳು ಪವಿತ್ರ ಹೇಳಿರ್ತಾಳಂತ ಮಾಡಿದ್ದೆ ನಾನು. ಆಮೇಲೆ ಗೊತ್ತು ನನಗೆ ನೀವು ಬಂದಿಲ್ಲ, ನಿಮಗೆ ಗೊತ್ತಿಲ್ಲ ವಿಷಯ ಅಂತೇಳಿ. ಪುನೀತ್ ರಾಜ್ಕುಮಾರ್ ಸಮಾಧಿ ಅಂತೂ ಜೀವನದಾಗ ಒಂದ್ಸಲ ನೋಡ್ಬೇಕು ಬಿಡ, ಕರೆ ನಮ್ಮ ಪುಣ್ಯಾತ್ಮ. ಹಾಂ, ಆ ಅಂತ ವ್ಯಕ್ತಿದು ಹೋಗಿ ದರ್ಶನ ನಾವು ಇದ್ರ ಬದ್ರ ನೋಡೋಕ್ಕಾಗಿಲ್ಲ ಅಂದ್ರೆ ಒಂದು ಮುಟ್ಟೆ ಒಂದು ಆಶೀರ್ವಾದಾರ ತೊಗೊಂಡ್ವಲ್ಲ ಇಂಥ ಹೊತ್ನ್ಯಾಗರ, ಅದೊಂದು ಖುಷಿ ಆತು. ರಾಜ್ಕುಮಾರ್ ಅವ್ರ ಸಮಾಧಿ, ಆಮೇಲೆ ಅಲ್ಲೇ ಮುಂದೆ ಅಂಬರೀಷ್ ಅವ್ರ ಸಮಾಧಿ ಐತಿ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರದ್ದು ಐತಿ, ವಿಷ್ಣುವರ್ಧನ್ ಅವ್ರದ್ದು ಒಂದು ಹೋಗ್ಬೇಕಂದ್ವಿ, ಅದು ಯಾಕಡೆ ಐತಿ ಏನು ಅಷ್ಟು ಸರಿ ಗೊತ್ತಾಗ್ಲಿಲ್ಲ. ಆಮೇಲೆ ನಾವು ಹೊಳ್ಳಿ ಬೇರೆ ಬರ್ಬೇಕಿತ್ತಲ್ಲ, ಹಾಗಾಗಿ ಅಲ್ಲೊಂದು ಹೋಗೋಕ್ಕಾಗಲಿಲ್ಲ. ಇವ್ರದ್ದು ಎಲ್ಲಾರ್ದು ನೋಡ್ಕೊಂಬಂದ್ವಪ್ಪ.